ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಜೀವನವನ್ನು ಬದಲಾಯಿಸ್ತಕ್ಕಂತಹ ನಾಲ್ಕು ಸೂತ್ರಗಳು ಯಾವುವು ಎಂಬುದ ಎಂಬುದನ್ನು ತಿಳಿಯೋಣ. ಈ ಒಂದು ಸೂತ್ರಗಳಲ್ಲಿ ವಿಶೇಷವಾಗಿ ಮಂತ್ರಗಳೇ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಸೂತ್ರಗಳು ಅಂದರೆ ಮಂತ್ರಗಳ ಜೊತೆ ಜೊತೆಗೆ ಮನುಷ್ಯನ ದಿನನಿತ್ಯದ ನಿಯಮ ಎಂಬತಕ್ಕಂಥದ್ದೇನಿದೆ, ಈ ನಿಯಮಗಳು ಕೂಡ ಸೂತ್ರಗಳ ರೀತಿಯಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಹಾಗಿದ್ದಂತಹ ಪಕ್ಷದಲ್ಲಿ ಇದೇನು ವಿಷಯ ಎಂಬತಕ್ಕಂಥ ಗೊಂದಲ ನಿಮಗಿರ್ಬೋದು. ಜೀವನದಲ್ಲಿ ಯಶಸ್ವಿ ಜೀವನ, ನಿಮಗೆ ಸಮ್ಮತಿ ಎನಿಸ್ತಕ್ಕಂತಹ ಮತ್ತು ನಿಮಗೆ ಸಮಾಧಾನ ತಂದುಕೊಡ್ತಕ್ಕಂತಹ ಜೀವನ, ಆ ಸಮಾಧಾನವನ್ನು ತಂದುಕೊಡ್ತಕ್ಕಂಥ ಜೀವನದ ನಿರ್ವಹಣೆಗೆ ಅಥವಾ ಆ ಒಂದು ಜೀವನದ ಪೂರ್ಣತೆಗೆ ಸರಳ ನಾಲ್ಕು ನಿಯಮಗಳು ಅಥವಾ ಆಚರಣೆಗಳು, ಆ ಒಂದು ಮಂತ್ರಗಳು ಯಾವುವು, ಯಾವ ರೀತಿಯಾಗಿ ಈ ಕಾರ್ಯವನ್ನು ಮಾಡೋದ್ರಿಂದ ಒಂದು ಸಾಮಾನ್ಯ ಜೀವನ ಉತ್ತಮವಾಗಿ ಸಾಗಲು ಸಾಧ್ಯವಾಗುತ್ತೆ. ಭೌತಿಕ ಜೀವನವನ್ನು ನಡೆಸ್ತಕ್ಕಂಥದ್ದು ಸಮಂಜಸ ಅಂತ ನಮ್ಗನ್ಸ್ಬೇಕಂದ್ರೆ ಈ ಭೌತಿಕ ಜೀವನದಲ್ಲಿ ಆಗ್ತಕ್ಕಂಥ ಆಚರಣೆಗಳನ್ನು ಯಥಾಪ್ರಕಾರವಾಗಿ ತಿಳಿದು ಆಚರಣೆ ಮಾಡಿದಂತಹ ಪಕ್ಷದಲ್ಲಿ ಆಗ ಮಾತ್ರ ಸಮಂಜಸ ಅನ್ಸುತ್ತೆ. ಯಾರು ಇಲ್ಲಿಯವರೆಗೆ ಅಥವಾ ಹಿಂದೆ ಈಗ ಕೂಡ ಕಷ್ಟಪಡ್ತಾ ಇದ್ದಾರೆ, ಅವರು ಪ್ರಕೃತಿಯಲ್ಲಿನ ಘಟನೆಗಳು, ಪ್ರಕೃತಿಯಲ್ಲಿ ನಡೀತಕ್ಕಂಥ ಕಾರ್ಯ, ಪ್ರಕೃತಿಯ ವಿಧಾನದ ಬಗ್ಗೆ ಜ್ಞಾನದ ಕೊರತೆಯಿಂದ ಸಮಸ್ಯೆಗಳು, ಕಷ್ಟಕಾರ್ಪಣ್ಯಗಳು, ರೋಗ ರುಜಿನಗಳು, ಜೀವನದಲ್ಲಿ ವ್ಯಥೆ ಇತ್ಯಾದಿ ಸಮಸ್ಯೆಗಳಲ್ಲಿ ತೊಡಗಿರಿಕೊ ತೊಡಗಿಸಿಕೊಂಡಿದ್ದಾರೆ ಅಥವಾ ತೊಡಗಿಕೊಂಡಿದ್ದಾರೆ ಅಥವಾ ಆ ರೀತಿಯಾದಂತಹ ಜೀವನ ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ, ಹುಟ್ಟಿ ಬಂದಂತಹ ಸಂದರ್ಭದಲ್ಲಿ ಮನುಷ್ಯ ಈ ಭೂಮಂಡಲದ ಎಲ್ಲಾ ಜ್ಞಾನವನ್ನ ತಿಳಿದಿದ್ದಂತಹ ಪಕ್ಷದಲ್ಲಿ, ಯಾಕೆಂದ್ರೆ ಜನ್ಮಗಳು ಕಳೆದಿದೆ, ಈ ಜನ್ಮದಲ್ಲಿ ಜಾಗೃತಿ ಸ್ಥಿತಿ ಎಂಬತಕ್ಕಂಥದ್ದಿಲ್ಲ. ಆ ಕಾರಣ ಆಗಿ ಯಾವ ವಿಷಯವಾಗಿ ಒಬ್ಬ ಮನುಷ್ಯ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಿರ್ತಾರೆ, ಪರಿಣಿತಿಯನ್ನು ಹೊಂದಿರ್ತಾರೆ, ಅವ್ರಿಗೇನಂತೀವಿ ನಾವು? ಆ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಜ್ಞಾನವಂತರು, ತಿಳಿದಿರ್ತಕ್ಕಂಥವ್ರು ಅಂತೆ. ಹಾಗಾಗಿ ಈಗ ನಮ್ಮನ್ನು ನಾವು ನೋಡೋದಾದ್ರೆ ಸಾವಿರ ವಿಭಾಗಗಳಿದ್ದಾವೆ. ಸಾವಿರ ವಿಭಾಗಗಳಲ್ಲಿ ವಿದ್ಯಾಭ್ಯಾಸ, ಪರಿಣಿತಿ ಎಂಬತಕ್ಕಂಥದ್ದು ಲಭ್ಯ ಆಗ್ತಾ ಇದೆ. ಅಂದ್ರೆ ಮನುಷ್ಯ ಹುಟ್ಟಿದ ನಂತರದಲ್ಲೇ ಸಾವಿರಾರು ವಿಭಾಗಗಳಿದ್ದು ಆ ಸಾವಿರಾರು ವಿಭಾಗಗಳ ಜ್ಞಾನ ಇಲ್ಲ. ಯಾವುದಾದ್ರೂ ಒಂದು ವಿಭಾಗ, ಎರಡು ವಿಭಾಗ, ಮೂರು ವಿಭಾಗ ಪದವಿಗಳನ್ನು ಪಡೆದಿರ್ತಾರೆ ನೋಡಿ, ಅದರಲ್ಲಿ ಯಶಸ್ಸನ್ನ ಪಡೆದಿದ್ದಾರೆ. ಅದರಲ್ಲೂ ಕೂಡ ಕುಟಿಲತೆ, ಮೋಸ, ಲಂಚ ಇತ್ಯಾದಿಗಳಲ್ಲಿ ಪ್ರಶಸ್ತಿ, ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಬದಲಿಗೆ ನಿಜ ಆಚರಣೆಯನ್ನ ಮಾಡಿ ಜ್ಞಾನ ಸಂಪಾದನೆಯನ್ನ ಮಾಡಿ ಆ ಜ್ಞಾನ ಸಂಪಾದನೆಯಲ್ಲಿ ನಿಜವಾದ ಪರಿಣಿತಿಯನ್ನ ಹೊಂದಿದ್ದರೆ ಅದು ಪದವಿ, ಅದು ಪ್ರಶಸ್ತಿ, ಅದು ಬೇರೆಯವರು ಕೊಡಬೇಕಂತ ಇಲ್ಲ. ಮನುಷ್ಯ ಸ್ವಯಂ ಅರ್ಜನೆಯನ್ನು ಮಾಡಿರ್ತಾನೆ ಆ ಜ್ಞಾನಕ್ಕೆ ಸಂಬಂಧಪಟ್ಟಂತೆ. ಸಾವಿರಾರು ವಿಷಯಗಳಲ್ಲಿ ಒಂದು ಮೂರು ನಾಲ್ಕು ವಿಷಯಗಳಲ್ಲಿ ಪರಿಣತಿ ಇದೆ ಅಂದರೆ, ಈಗ ಮನುಷ್ಯ ಭೂಮಂಡಲದ ಮೇಲೆ ಹುಟ್ಟಿದ ಮೇಲೆ ಈ ಭೂಮಂಡಲದ ಸೃಷ್ಟಿ ಕಾರ್ಯ ಇತ್ಯಾದಿ ವಿಚಾರಗಳಲ್ಲಿ ಎಲ್ಲಿ ಪರಿಣಿತಿಯನ್ನು ಹೊಂದಿರಲಿಕ್ಕೆ ಸಾಧ್ಯ? ಅಷ್ಟರ ಮಟ್ಟಿಗೆ ಜಾಗೃತಿ ಆಗ್ಲಿಕ್ಕಾದ್ರೂ ಕೂಡ ಎಷ್ಟು ಮಟ್ಟಿಗೆ ಸಾಧ್ಯ? ಇರ್ತಕ್ಕಂಥದ್ದು ನೂರು ವರ್ಷ ಆಯಸ್ಸು, ಈ ಭೂಮಿ ವಿಸ್ತಾರ, ಈ ಪ್ರಕೃತಿ ಅಗಾಧ, ನಿಗೂಢ, ರಹಸ್ಯಮಯ. ಹಾಗಾಗಿ ಅದನ್ನು ಯಥಾಪ್ರಕಾರವಾಗಿ ತಿಳಿದು ಪ್ರಕೃತಿಯಲ್ಲೇ ಇರ್ತಕ್ಕಂಥ ಪ್ರಕೃತಿ ತತ್ವದ ಈ ದೇಹ, ದೇಹದ ಆಚರಣೆ, ಇದರಲ್ಲಿ ಕಷ್ಟ ಸುಖ ಇತ್ಯಾದಿ ಯಶಸ್ಸು ಇದನ್ನು ಪಡಿತಕ್ಕಂಥದ್ದಕ್ಕೆ ನಿಖರವಾದಂಥ ವಿದ್ಯಾಭ್ಯಾಸ ಲಭ್ಯ ಆಗಿರೋದಿಲ್ಲ. ಆತ್ಮದಲ್ಲಿ ಇರುತ್ತೆ, ಅದ್ರ ಜಾಗೃತಿ ಬೇಕಲ್ವಾ, ಅದಕ್ಕೆ ಸಮಯ ಬೇಕಲ್ವಾ, ನಿಖರವಾದಂಥ ವಿದ್ಯಾಭ್ಯಾಸ ಇಲ್ಲ. ಅಂತ ಸಂದರ್ಭದಲ್ಲಿ ಯಾರಿಗೆ ಆ ಒಂದು ಜ್ಞಾನದ ಕೊರತೆ, ವಿದ್ಯಾಭ್ಯಾಸದ ಕೊರತೆ ಇರುತ್ತೆ, ಅಥವಾ ಆ ವಿದ್ಯಾಭ್ಯಾಸದಿಂದ ನಡೆಸ್ತಕ್ಕಂತಹ ಜನ, ಅದು ತಂದೆ ರೂಪದಲ್ಲಿರ್ಬೋದು, ತಂದೆ ತಾಯಿ ರೂಪದಲ್ಲಿರ್ಬೋದು, ಸಂಬಂಧಿಕ ಸಂಬಂಧಿಕ ತಗೋಬಿಡೋಣ, ಒಬ್ಬೊಬ್ರನ್ನ ಹೇಳ್ತಾ ಸಮಯ ಆಗುತ್ತೆ. ಸಂಬಂಧಿಗಳಾಗಿರಬಹುದು, ಸ್ನೇಹಿತ ವರ್ಗಗಳಾಗಿರ್ಬೋದು, ಸಮಾಜದ ಜನ ಆಗಿರ್ಬೋದು, ಅವ್ರಿಗೆ ಈ ಪ್ರಕೃತಿ, ಈ ಪಂಚತತ್ವದ ದೇಹ ಹೇಗೆ ಸಕಾರಾತ್ಮಕವಾಗಿ ನಡೀತೆ ಅಂತ ತಿಳಿದಿದ್ರೆ ತಕ್ಷಣದಲ್ಲಿ ಹೇಳ್ತಾರೆ. ಒಬ್ಬ ಮಾಸ್ಟರ್ ಇರ್ತಕ್ಕಂಥದ್ದು, ಒಬ್ಬ ಗುರು ಇರ್ತಕ್ಕಂಥದ್ದು, ಒಬ್ಬ ಶಿಷ್ಯನನ್ನ ಪ್ರಗತಿಯನ್ನ ಕ್ಷಿಪ್ರಗತಿಯಲ್ಲಿ ಸಾಗಿಸಲು ಸಾಧ್ಯವಾಗುತ್ತೆ. ಗುರು ಇಲ್ಲದಂತಹ ಶಿಷ್ಯ ಅತಿಯಾದಂಥ ಶ್ರಮ ಪಡಬೇಕು. ಗುರುವಿಗೆ ಇದೇ ವಿಷಯಕ್ಕೆ ಹೀಗಾಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಅದರಿಂದಾಗಿ ಹಿರಿಯರು ಯಾರು ಇದ್ರೆ, ಸ್ನೇಹಿತ ವರ್ಗ ಇದ್ರೆ, ಅಥವಾ ಸಮಾಜ ವರ್ಗ ಇದ್ರೆ ಆ ಜೀವಕ್ಕೆ ಹೀಗೆಲ್ಲ ಹೀಗೆ ದೇಹವನ್ನು ನಡೆಸ್ಕೊಳ್ತಕ್ಕಂಥದ್ದು, ಜೀವನವನ್ನು ನಡೆಸ್ಕೊಳ್ತಕ್ಕಂಥದ್ದು ಎಂಬತಕ್ಕಂಥದ್ದನ್ನ ಹೇಳ್ತಾರೆ. ಅದು ಕ್ಷಿಪ್ರಗತಿಯಲ್ಲಿ ಅನುಕೂಲ ಆಗುತ್ತೆ. ಈ ವಿಷಯನೇ ಗೊತ್ತಿಲ್ಲ ಅನ್ನಂಥ ಪಕ್ಷದಲ್ಲಿ ಏನಾಗುತ್ತೆ, ದೇಹದ ಕಾರ್ಯಾಚರಣೆ ಬಗ್ಗೆ, ಅದರ ಯಶಸ್ಸಿಗೆ ಸಂಬಂಧಪಟ್ಟಂತೆ ಆ ಒಂದು ಜೀವನದ ಸುಖಕರ ಕಾರ್ಯಗಳಿಗೋಸ್ಕರ ಆ ಸ್ವಯಂ ಜೀವ ಆ ಶಕ್ತಿಯನ್ನು ಹೊಂದಿರೋದಿಲ್ಲ, ಜ್ಞಾನವನ್ನು ಹೊಂದಿರೋದಿಲ್ಲ, ಅಜ್ಞಾನದಲ್ಲಿ ಇರ್ತಕ್ಕಂಥದ್ದಿರುತ್ತೆ. ಜ್ಞಾನ ಇರುತ್ತೆ, ಆದ್ರೆ ಜಾಗೃತಿಯಾಗಿರೋದಿಲ್ಲ. ಹೀಗಿದಂಥ ಸಂದರ್ಭದಲ್ಲಿ ಅವು ಯಾವುವಂಥ ಸರಳ ಮಾರ್ಗಗಳು ಮನುಷ್ಯನನ್ನ ಪೂರ್ಣ ಜ್ಞಾನದ ಜಾಗೃತಿ ಇಲ್ಲದಿದ್ದರೂ ಕೂಡ ಒಂದು ಸಮಂಜಸವಾದಂತಹ ಉತ್ತಮವಾದಂತಹ ಮನುಷ್ಯನಿಗೆ ಇಚ್ಛೆಗಳು ನೆರವೇರ್ತಕ್ಕಂಥ ಜೀವನವನ್ನು ನಿರ್ವಹಿಸ್ತಕ್ಕಂಥದ್ದು ಯಾವುದು? ವಿಶೇಷವಾಗಿ ಗಮನಿಸಿ, ನಿಮ್ಮ ಪೃಥ್ವಿ ತತ್ವವೇ ಈ ದೇಹಕ್ಕೆ ಮೂಲ ಆಧಾರ. ಈ ಭೂಮಂಡಲದಲ್ಲಿ ಇರುವ ಕಾರಣದಿಂದ ಹಾಗಾಗಿ ಬೆಳಗ್ಗೆ ಏಳ್ತಕ್ಕಂಥ ಸಂದರ್ಭದಲ್ಲಿ ಮೊದಲು ದೈವ ದರ್ಶನ ಎಂಬತಕ್ಕಂಥದ್ದನ್ನು ಅವಶ್ಯವಾಗಿ ಮಾಡ್ಬೇಕು. ಏಕೆಂದ್ರೆ ಈ ಪೃಥ್ವಿ ತತ್ವ ಒಂದು ಹೊಂದಿದೆ ಅಂದ್ರೆ ಈ ಒಂದು ಹೊದಿಕೆಯನ್ನ ಹೊದ್ದಿರೋದು ಆತ್ಮ. ಹಾಗಾಗಿ ಆತ್ಮ ಪರಮಾತ್ಮನ ಸಂತಾನ. ಹಾಗಾಗಿ ದೈವ ಸ್ಮರಣೆಯನ್ನ ಅವಶ್ಯವಾಗಿ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿ. ನೀವು ಯಾವುದೇ ಮಂತ್ರ ಹೇಳ್ಬೋದು, ಯಾವುದೇ ದೇವರನ್ನ ನೆನೆಸ್ಬೋದು, ಅಥವಾ ಯಾವುದೇ ದೇವರ ನಾಮವನ್ನ ಹೇಳ್ಬೋದು, ಹೆಸರನ್ನ ಹೇಳ್ಬೋದು. ನಮಃ ಅದರ ಜೊತೆಗೆ ಸೇರಿಸಿ. ಮೊದಲು ಓಂ ಅಥವಾ ನಿಮ್ಮ ದೇವರ ಹೆಸರು ನಮಃ, ಇದನ್ನ ಅವಶ್ಯವಾಗಿ ಸೇರಿಸಿ. ಯಾಕೆಂದ್ರೆ ನೀವು ಆತ್ಮ, ಆ ಪರಮಾತ್ಮನ ಸಂತಾನ. ಹಾಗಾಗಿ ಈ ಆತ್ಮದ ಮೂಲ ಯಾರು? ಪರಮಾತ್ಮ. ಅವನ ಅವಶ್ಯವಾಗಿ ಸ್ಮರಣೆಯನ್ನು ಮಾಡ್ಬೇಕು. ಅವನ ಅಂತ ನಾನು ಹೇಳ್ತಾ ಇದ್ದೇನೆ ಅಂದ್ರೆ ಅವರು ಗಂಡು ಅಲ್ಲ, ಹೆಣ್ಣು ಅಲ್ಲ, ನಪುಂಸಕರು ಅಲ್ಲ, ಜಾತಿ ಇಲ್ಲ, ಪೂರ್ಣ ಪ್ರಕಾಶಮಾನ. ಇಲ್ಲಿ ಮಾತ್ರ ಜಾತಿ, ಈ ಲೀಲೆಗೋಸ್ಕರ, ಮನುಷ್ಯ ಜೀವನದ ಲೀಲೆಗೋಸ್ಕರ. ಹಾಗಾಗಿ ನಮ್ಗೆ ಅರ್ಥ ಆಗ್ಲಿಕ್ಕೆ ನಾವು ಹೆಣ್ಣು ಗಂಡು ಜಗನ್ಮಾತೆಯ ರೂಪದಲ್ಲಿ, ಮತ್ತೆ ದೈವಶಕ್ತಿ ಅಂದ್ರೆ ಗಂಡಿನ ರೂಪದಲ್ಲಿ ಶಿವಪ್ಪ ಆಗಿರ್ಬೋದು, ನಾರಾಯಣ ಆಗಿರ್ಬೋದು, ಅನ್ಯ ದೈವಶಕ್ತಿಗಳ ರೂಪದಲ್ಲಿ ನಾವು ಪೂಜೆ ಪ್ರಾರ್ಥನೆಯನ್ನು ಮಾಡ್ತೇವೆ. ಹಾಗಾಗಿ ಗಂಡು ಹೆಣ್ಣು ಗಂಡು ಹೆಣ್ಣು ಇಬ್ರು ಇದ್ದಾರೆ ಅಂತ. ಅದು ಈ ಪ್ರಕೃತಿಗೆ ಮಾತ್ರ, ಇಲ್ಲಿಗೆ ಮಾತ್ರ. ಆ ಸೃಷ್ಟಿಗೂ ಕೂಡ ಇದೆ, ಇಲ್ಲ ಅಂತ ಅಲ್ಲ. ಆದ್ರೆ ಇಲ್ಲಿಯ ರೀತಿಯಾಗಿ ಇರ್ತಕ್ಕಂಥ ಗಂಡು ಹೆಣ್ಣು ಅಂತ ಅಲ್ಲ. ಈಗ ಎಷ್ಟು ಜನ ಉಲ್ಲೇಖ ಮಾಡ್ತಾ ಇರ್ತಾರೆ, ಗರ್ಭ ಅಂತೆ, ಪಿಂಡ ಅಂತೆ, ಉತ್ಪತ್ತಿ ಅಂತೆ, ಹಾಗಂತೆ ಹೀಗಂತೆ ಅಂತ. ಈ ತಾನು ಹೊಂದಿರುವ ದೇಹದ ಬಗೆಗೇನೆ ಗೊತ್ತಿಲ್ಲ, ಇನ್ನು ದೈವದ ಬಗೆಗೆ, ಸೃಷ್ಟಿಯ ಬಗೆಗೆ, ಅನ್ಯ ಬ್ರಹ್ಮಾಂಡದ ಬಗೆಗೆ, ಅಲ್ಲಿನ ಕಾರ್ಯಾವಳಿಗಳ ಬಗೆಗೆ ಏನು ಗೀಜೋದು, ಏನು ಉಲ್ಲೇಖವನ್ನು ಕೊಡೋದು, ಏನು ನಾಲ್ಗೆ ಇದೆ ಅಂತ ಮಾತನಾಡೋದು ಅಂದ್ರೆ ಹೇಳ್ತಿರೋದು. ಇಲ್ಲಿ ವಿಷಯಕ್ಕೆ ಬರೋಣ. ಯಾವಾಗ ನೀವು ನಿಮ್ಮ ಆತ್ಮಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಆತ್ಮ ಪರಮಾತ್ಮನನ್ನ ನೆನ್ಪು ಮಾಡ್ಕೋತೀರ, ಅದು ಸೇತುವೆ. ಅಂದ್ರೆ ನಾವು ಕನೆಕ್ಟಿವಿಟಿ ತಪ್ಪಿಲ್ಲ. ಇಲ್ಲಿಗೆ ಅನುಭವಕ್ಕೆ ಬಂದಿದ್ರು ಕೂಡ ನಾನು ಮರ್ತಿಲ್ಲ, ನನ್ನ ಮೂಲವನ್ನ ನಾನು ಸದಾ ನೆನಪಿಸ್ಕೋತಾ ಇದ್ದೇನೆ. ನಮಃ ಸ್ಮರಣೆ, ಇದು ದೈವಿಕಾಚರಣೆ. ಎರಡನೆಯದಾಗು ಪೃ ಪೃಥ್ವಿಯಲ್ಲಿ ಅವಳು ಜಗನ್ಮಾತೆ, ಆದಿಪರಾಶಕ್ತಿ. ಹಾಗಾಗಿ ನಾವು ಪೃಥ್ವಿಯಲ್ಲಿ ಕಾಲಿಟ್ಟು ನಡಿತೇವೆ, ಅಂದ್ರೆ ತಾಯಿಯ ಒಡಲಲ್ಲೇ ನಡೀತಕ್ಕಂಥ ಕಾರ್ಯವನ್ನು ಮಾಡ್ತೇವೆ. ಅದರಿಂದಾಗಿ ಅವಳನ್ನ ಕ್ಷಮೆ ಕೇಳಿ ನಂತರ ಕಾರ್ಯಗಳನ್ನು ಮಾಡ್ತಕ್ಕಂಥ, ನಮಗೆ ಮಂತ್ರ ಗೊತ್ತಿಲ್ಲ ಅಂತ ನೀವು ಹೇಳ್ಬೋದು. ಮಂತ್ರ ಗೊತ್ತಿಲ್ಲದಂತಹ ಪಕ್ಷದಲ್ಲಿ ಧರ್ತಿ ಮಾತೆ ಅಥವಾ ಭೂಮಾತೆ ಅಥವಾ ಪೃಥ್ವಿ ಧರೆ, ನನ್ನನ್ನು ಕ್ಷಮಿಸು, ನಾನು ನಿನ್ನ ಒಡಲಲ್ಲಿ ಕಾಲಿಟ್ಕೊಂಡು ನಡೀತಕ್ಕಂಥದ್ದು ಇದೆ, ನನ್ನನ್ನು ಕ್ಷಮಿಸು ಅಂತ ಹೇಳಿ ಕ್ಷಮೆಯನ್ನ ಕೇಳಿ ನಂತರದಲ್ಲಿ ಸಮುದ್ರ ವಸನೇ ದೇವಿ ಈ ಮಂತ್ರ ಏನು ಬರುತ್ತೆ ಅದನ್ನು ನೀವು ಹೇಳ್ಬೋದು. ಇದು ಇದು ಒಂದೇ ಸೆಂಟೆನ್ಸ್ ಅಲ್ಲ, ಒಂದು ವಾಕ್ಯ ಇದೆ.
ಆ ಒಂದು ಮಂತ್ರನಾದ್ರೂ ಹೇಳ್ಬೋದು, ಅಥವಾ ನೀವು ಹಾಗೆಯೇ ಜಗನ್ಮಾತೆಗೆ ನಮಸ್ಕಾರವನ್ನು ಮಾಡಿ ಕ್ಷಮೆಯನ್ನು ಕೇಳಿ ಕೂಡ ಪಾದ ಇಡ್ಬೋದು. ಇಲ್ಲಿ ಯಾಕೆ ಹೇಳ್ತಾ ಇಲ್ಲ ಅಂದ್ರೆ ಎಲ್ಲರಿಗೂ ಕೂಡ ಮಂತ್ರಾಚರಣೆ ಮಾಡೋದಿಲ್ಲ, ಎಲ್ಲರೂ ಕೂಡ ಆ ಒಂದು ವಿಧಾನದಲ್ಲಿ ಇರೋದಿಲ್ಲ. ಅದರಿಂದಾಗಿ ನೀವು ನಮಸ್ಕಾರವನ್ನು ಕೂಡ ಮಾಡ್ಬೋದು. ಶುದ್ಧ ಆಚರಣೆಯನ್ನು ಮಾಡ್ತಕ್ಕಂಥ, ಸಾತ್ವಿಕ ಆಹಾರ ಸೇವನೆಯನ್ನು ಮಾಡ್ತಕ್ಕಂಥವ್ರು, ಯಮ ನಿಯಮಗಳ ಆಚರಣೆಯಲ್ಲಿ ಇರ್ತಕ್ಕಂಥವ್ರು ಮಂತ್ರವನ್ನು ಕೂಡ ನೀವು ಪಠಣೆಯನ್ನ ಮಾಡಬಹುದು. ಇದು ಎರಡು. ಒಂದು ಆತ್ಮಸ್ಮರಣೆ, ಪ ಆತ್ಮ ಪರಮಾತ್ಮನ ಸ್ಮರಣೆ. ಎರಡನೆಯದು ಭೂಮಂಡಲದಲ್ಲಿ ಈ ಪೃಥ್ವಿ ತತ್ವವನ್ನು ಹೊಂದಿರ್ತಕ್ಕಂಥ ಈ ದೇಹ ನಡಿಲಿಕ್ಕೆ, ನುಡಿಲಿಕ್ಕೆ, ಕಾರ್ಯವನ್ನು ಮಾಡಲಿಕ್ಕೆ ಕ್ಷಮೆಯನ್ನು ಕೇಳ್ತಕ್ಕಂಥದ್ದು. ಏಕೆಂದ್ರೆ ನಾವು ಒಡಲ ಮೇಲೆ ನಡೆದಾಡ್ತಾ ಇರ್ತೇವೆ, ಅದರ ರೂಪ ನೀವು ಏನು ಗಮನಿಸಿಲ್ಲ ಅಲ್ವಾ? ಹಾಗಾಗಿ ಎರಡನೆಯದಾಗಿ ಆಹಾರ ಸೇವನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ದೇಹದ ಪಾಲನೆ ಪೋಷಣೆಗೆ ನನಗೆ ಅನುಕೂಲವನ್ನು ನೀಡಿದ್ದೀರಿ, ಧನ್ಯವಾದಗಳು, ಕೃತಜ್ಞತೆ. ನಂತರದಲ್ಲಿ ಕಾರ್ಯಾವಳಿಗೆ, ಕಾರ್ಯಕ್ಕೆ ನಿಮಿತ್ತಕ್ಕೆ ಸಂಬಂಧಪಟ್ಟಂತೆ ಕರ್ತವ್ಯ ನಿರತತೆಯಿಂದ ಇರ್ತಕ್ಕಂಥದ್ದು. ಸಂಜೆಯ ಸಮಯದಲ್ಲಿ ಮತ್ತೆ ಭಗವಂತನ ಸ್ಮರಣೆ, ಆತ್ಮ ಪರಮಾತ್ಮನಿಗೆ ಸಂಬಂಧಪಟ್ಟಂತೆ ಆ ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥದ್ದು. ನನಗೆ ಈ ಒಂದು ಭೂಮಂಡಲದಲ್ಲಿ ಜೀವನವನ್ನು ಮಾಡಲಿಕ್ಕೆ, ಈ ಒಂದು ಅನುಭವವನ್ನು ಪಡೆಯಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರಿ, ಇಲ್ಲಿವರೆಗೆ ನನಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಅನುಕೂಲಗಳಿಗೂ ಕೂಡ ಧನ್ಯವಾದ ಎಂಬತಕ್ಕಂಥ ಧನ್ಯತೆಯನ್ನ ಅರ್ಪಣೆಯನ್ನು ಮಾಡ್ತಕ್ಕಂಥದ್ದು. ಮತ್ತು ಮುಂದಿನ ನಿಮ್ಮ ಇಚ್ಛೆ ಇಷ್ಟಗಳಿದ್ದಂಥ ಪಕ್ಷದಲ್ಲಿ ಅವರಿಂದ ಆಶೀರ್ವಾದವನ್ನು ಬೇಡ್ತಕ್ಕಂಥದ್ದು. ನಂತರದಲ್ಲಿ ನಿದ್ದೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಗವಂತನಿಗೆ ಕೃತಜ್ಞತೆಯನ್ನು ಅವಶ್ಯವಾಗಿ ಸಲ್ಲಿಸಬೇಕು. ಅಲ್ಲಿ ಯಾಕೆ ಕೃತಜ್ಞತೆ? ನನಗೆ ಬೇಕಾದಂಥ ಊರ್ಜೆಯನ್ನ ಕರುಣಿಸು ಎಂಬತಕ್ಕಂಥದ್ದು ಒಂದಾದರೆ, ಈ ಜೀವನ ರಕ್ಷಿಸು. ಏಕೆಂದರೆ ಇದಕ್ಕೆ ಕೋಟಿ ಕೋಟಿ ಚಾಲೆಂಜಸ್ ಇದ್ದ, ನೀವು ಅಂದ್ಕೊಂಡಂಗೆ ಅಲ್ಲ. ಈ ದೇಹ ಎಂಬತಕ್ಕಂಥದ್ದೇನಿದೆ, ಏನು ನಿಮಗೆ ಮನುಷ್ಯ ಶತ್ರುಗಳೇ ಇರ್ಬೇಕಂತ ಇಲ್ಲ, ಅಥವಾ ಮನುಷ್ಯನ ರೂಪದಲ್ಲೇ ನಿಮಗೆ ಹಾನಿ ಮಾಡ್ತಕ್ಕಂಥವ್ರು ಇರ್ಬೇಕಂತ ಇಲ್ಲ. ಕೋಟಿ ಕೋಟಿ ರೂಪದಲ್ಲಿ ಸಮಸ್ಯೆಗಳಿದ್ದ. ಹಾಗಾಗಿ ಭಗವಂತನ ಸ್ಮರಣೆಯನ್ನು ಅವಶ್ಯವಾಗಿ ಆ ಸಂದರ್ಭದಲ್ಲಿ ನೀವು ವಿಶ್ರಾಂತಿಗೆ ಹೋಗುವ, ನಿದ್ದೆ ಅಲ್ಲ ಅದು ಒಂದು ರೀತಿಯಾಗಿ ವಿಶ್ರಾಂತಿ. ನಿದ್ದೆ ಮಾಡ್ತಕ್ಕಂಥದ್ದು ಚಿರನಿದ್ರೆ ಅಂತ ನಾವು ಹೇಳ್ತೇವೆ. ಆ ಆ ದೇಹವನ್ನು ಬದಲಾವಣೆ ಮಾಡ್ಕೊಂಡಂಥ ಸಂದರ್ಭದಲ್ಲಿ ನಿದ್ದೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಸ್ಮರಣೆ ಮತ್ತೆ ನಾಳೆಯ ದಿನಕ್ಕೆ ಬೇಕಾದಂತಹ ಯೋಗ್ಯ ಸಂಕಲ್ಪಗಳನ್ನು ಅವಶ್ಯವಾಗಿ ಮಾಡಬೇಕು. ಏಕೆಂದ್ರೆ ನೀವೊಂದು ಆತ್ಮ ಎಂಬುದನ್ನು ಮರೆಯದಿರಿ. ನೀವು ಸೃಷ್ಟಿ, ಸ್ಥಿತಿ, ಲಯ ಈ ಮೂರನ್ನು ಕೂಡ ಮಾಡ್ತಾರೆ. ಸೃಷ್ಟಿ ಅಂದ್ರೆ ನಿಮಗೆ ಬೇಕಾದಂಥ ಇಚ್ಛೆಗಳ ಉತ್ಪತ್ತಿ, ಆ ಇಚ್ಛೆಗಳಿಗೆ ಕಾರ್ಯ ಪಾಲನೆಯನ್ನು ಮಾಡ್ತೀರಿ ಮತ್ತು ಅದು ಬೇಡ ಅನ್ನೋಂಥ ಪಕ್ಷದಲ್ಲಿ ಅದು ಬಿಟ್ಟು ಹಾಕ್ತೀರಿ. ಅದರಲ್ಲಿ ಸೃಷ್ಟಿ, ಸ್ಥಿತಿ, ಲಯ ಈ ಮೂರು ಕಾರ್ಯಗಳು ಕೂಡ ನಡೀತಾ ಹೋದವು. ಹಾಗಿದ್ದಂಥ ಪಕ್ಷದಲ್ಲಿ ನಿಮಗೆ ಬೇಕಾದಂಥ ಯೋಗ್ಯವಾದಂತಹ ಉಚಿತ ಸಂಕಲ್ಪಗಳನ್ನ, ಉಚಿತ ಅಂದ್ರೆ ಸಕಾರಾತ್ಮಕ ಸಂಕಲ್ಪಗಳನ್ನ ನೀವು ಮಲಗುವ ಮುಂಚೆ ನಿಮಗೋಸ್ಕರ ಪ್ರೇರಣೆಯನ್ನ, ಆ ವಿಶ್ವಾಸವನ್ನು ಕೊಡಲು, ಉತ್ಸಾಹವನ್ನು ಕೊಡಲು, ನಿಮ್ಮನ್ನು ಶಾಂತಿ ಮತ್ತು ಶಕ್ತಿಯುತವಾಗಿ ನಡೆಸಲು ಬೇಕಾದಂಥ ಸಂಕಲ್ಪಗಳನ್ನ ನೀವು ಮಾಡ್ಕೋಬಹುದು. ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಬೋದು. ಈ ಜೀವನಕ್ಕೆ ಸಂಬಂಧಪಟ್ಟಂತೆ, ಮುಂದಿನ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ, ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ.
ನೀವು ಸಂಕಲ್ಪವನ್ನು ಮಾಡ್ಬೋದು. ದೋಷ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲಿ ಅದರ ಶಮನಕ್ಕೆ ಕೆಲ ಸಂಕಲ್ಪಗಳನ್ನ ಈ ಒಂದು ಚಿಕ್ಕದಾಗಿ ಚುಟುಕಾಗಿ ಒಂದು ಪದದಲ್ಲಿ ಹಲವು ಅರ್ಥಗಳಿರುವಂತೆ ನೀವು ಆ ರೀತಿಯಾದಂಥ ಸಂಕಲ್ಪಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಮತ್ತು ನೀವು ಮಲಗ್ತಕ್ಕಂತಹ ಸಂದರ್ಭದಲ್ಲಿ ಭಗವಂತನಿಗೆ ನಮನ ಸಲ್ಲಿಸಿ ಸ್ಮರಣೆ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಗೊತ್ತಿಲ್ಲದೆ ನೀವು ಈ ಪೃಥ್ವಿಯೊಳಗೆ ಈ ಸೃಷ್ಟಿಯೊಳಗೆ ಒಂದು ಅಂಶವಾಗಿರುವ ಕಾರಣ ಸೃಷ್ಟಿಗೆ ಸಂಬಂಧಪಟ್ಟಂತೆ ಈ ಮನುಷ್ಯ ಜೀವನದ ಅನುಭವ ಏನಿದೆ ಇದನ್ನು ಯಥಾಪ್ರಕಾರವಾಗಿ ನಿಮ್ಮ ಇಷ್ಟಾರ್ಥದಂತೆ ಎಲ್ಲ ರೀತಿಯಾದಂಥ ಅನುಭವಗಳೊಂದಿಗೆ ಬದುಕಲು ಸಾಧ್ಯವಾಗುತ್ತೆ. ಕಷ್ಟ ಸಾಧ್ಯ ಆಗೋದಿಲ್ಲ. ಯಾವುದು ಪುಸ್ತಕ ಇಲ್ಲ, ಯಾವುದು ವಿಷಯಗಳು ಓದಿಲ್ಲ, ಅದನ್ನು ತಿಳುವಳಿಕೆ ಕೊಡ್ತಕ್ಕಂಥ ಮಾಧ್ಯಮ ಇಲ್ಲ. ಆದರೆ ಮಾಧ್ಯಮ ಇರ್ತಕ್ಕಂಥದ್ದು ಆತ್ಮ ಪರಮಾತ್ಮ ಸೃಷ್ಟಿ, ಇದಕ್ಕೆ ಸಂಬಂಧಪಟ್ಟಂತ ಸರಿಯಾಗಿ ನಡೀಬೇಕಂದ್ರೆ ಈ ಸರಳ ವಿಧಾನಗಳನ್ನು ಅನುಸರಿಸೋದ್ರಿಂದ, ಮಂತ್ರಗಳು ಕೂಡ ಇದೆ, ಇಲ್ಲ ಅಂತ ಅಲ್ಲ. ಆ ಮಂತ್ರಗಳು ನಿಮಗೆ ಬಂದ್ರೆ ನೀವು ಹೇಳ್ಬೋದು, ಆಚರಣೆಗಳನ್ನು ಕರೆಕ್ಟಾಗಿ ಮಾಡ್ತಕ್ಕಂಥದ್ದು ಇರಬೇಕು. ಇಲ್ಲದಿದ್ರೆ ಹಾಗೆ ನಮನವನ್ನ ಸಲ್ಲಿಸೋದು, ಹಾಗೆ ಸಂಕಲ್ಪಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಕೂಡ ನೀವು ಮಾಡ್ಬೋದು. ಯಾಕೆಂತಂದ್ರೆ ಕೆಲವರು ಆಹಾರ ಸೇವನೆಯಲ್ಲಿ ವ್ಯತ್ಯಾಸ ಇರುತ್ತೆ, ಆಗ ಜೀವಗಳಿಗೆ ಹಾನಿ ಆಗ್ತಾ ಇರುತ್ತೆ. ನೊಂದಂಥವು ಇದ್ದಂಥ ಪಕ್ಷದಲ್ಲಿ ನನಗೆ ಮಾತ್ರ ಒಳಿತು ಮಾಡು, ಬೇರೆಯವರಿಗೆ ಹಾನಿ ಆದ್ರಾಗ್ಲಿ ಎಂಬತಕ್ಕಂಥ ಭಾವ ಕೂಡ ಇರೋದಿಲ್ಲ. ಆದ್ರೂ ಕೂಡ ಆ ಥರದ ಘಟನಾವಳಿಗಳು ಕೂಡ ಆಗ್ತಾ ಇರುತ್ತೆ. ಮಂತ್ರಶಕ್ತಿ, ದಿವ್ಯಶಕ್ತಿ, ಅದು ಶುದ್ಧ, ಶಾಂತ ಮತ್ತು ಸಕಾರಾತ್ಮಕತೆಯನ್ನೇ ನೀಡ್ತಕ್ಕಂಥದ್ದು ಆಗಿರುತ್ತೆ. ಅದರ ಹಾಗೆ ಆಚರಣೆ ಕೂಡ ಅದಕ್ಕೆ ಪೂರಕವಾಗಿ ಇರಬೇಕು. ಹಾಗಾಗಿ ಮಂತ್ರವನ್ನಾದ್ರೂ ಹೇಳ್ಬೋದು ನೀವು ಅವಶ್ಯವಾಗಿ, ಹಾಗೆ ಪ್ರಾರ್ಥನೆ ಕೂಡ ನೀವು ಮಾಡ್ಬೋದು. ಈ ಸರಳ ವಿಧಾನಗಳನ್ನ ನೀವು ಅನುಸರಿಸಿದಂತಹ ಪಕ್ಷದಲ್ಲಿ ಏನಾಗುತ್ತೆ, ಜೀವನ ಯಥಾಪ್ರಕಾರವಾಗಿ ನೀವು ಹುಟ್ಟಿದಾಗ ಈ ಜ್ಞಾನವನ್ನು ತೆಗೆದುಕೊಂಡು ಬಂದಿಲ್ಲದೆ ಇದ್ದಂಥ ಪಕ್ಷದಲ್ಲಿ, ನಿಮ್ಗೆ ಹೇಳ್ತಕ್ಕಂಥವ್ರು ಯಾರು ಇಲ್ಲ ಅನ್ನೋಂಥ ಪಕ್ಷದಲ್ಲೂ ಕೂಡ ನಿಮ್ಮ ಜೀವನ ಸಹಜವಾಗಿ ನಡೀತಾ ಹೋಗುತ್ತೆ. ಪ್ರಕೃತಿ ಅವಶ್ಯವಾಗಿ, ಪ್ರಕೃತಿಯ ನೀವೊಂದು ಭಾಗ, ಹಾಗಾಗಿ ಪ್ರಕೃತಿಗೆ ಸಂಬಂಧಪಟ್ಟಂತೆ ಯಾವ ಶಕ್ತಿ ಊರ್ಜೆ ದೊರೆಯಬೇಕು ಅದು ಅವಶ್ಯವಾಗಿ ದೊರೆಯುತ್ತೆ. ಜೊತೆಗೆ ನೀವು ಒಂದು ಆತ್ಮ, ದೈವಿಕ ಶಕ್ತಿ, ದೈವಿಕ ಅಂಶ, ಹಾಗಾಗಿ ದೈವಿಕ ಕಾರ್ಯಗಳು ಕೂಡ ಯಥಾಪ್ರಕಾರವಾಗಿ ನಡೀತಾವೆ. ಈಗ ಕಷ್ಟದಾಯಕ ಜೀವನ ಯಾರ್ಯಾರ್ದಿದೆ, ಹೆಣ್ಣಾಗ್ಲಿ ಗಂಡಾಗ್ಲಿ ಸ್ತ್ರೀ ಆಗ್ಲಿ ಪುರುಷ ಆಗ್ಲಿ, ಯಾವುದೇ ವಯಸ್ಸಿನಾಗ್ಲಿ ಯಾವುದೇ ಸ್ಥಿತಿನಲ್ಲಾಗ್ಲಿ, ಇದಕ್ಕೆ ಅವರು ಈ ಒಂದು ಸ್ಥಿತಿಯನ್ನು ಅರಿಯದೆ ತನ್ನಲ್ಲಿ ತಾನು ಕೃತಜ್ಞತೆಯ ಭಾವವನ್ನ ಇರಿಸಿಕೊಳ್ಳದೆ ಇರ್ತಕ್ಕಂಥದ್ದು ಕಾರಣ ಆಗಿದೆ. ನಾನೇ ನಾನೇ ಎಂಬತಕ್ಕಂಥದ್ದಿದೆ. ನೀವೇ ನೀವೇ ಆದ್ರೆ ಭೂಮಂಡಲದ ಮೇಲೆ ನೀವ್ಯಾಕೆ ಹುಟ್ಟಬೇಕು? ಇದು ಭೂಮಂಡಲ ಭಗವಂತನ ಸೃಷ್ಟಿ. ನೀವೇ ನೀವೇ ಆದ್ರೆ ಬೇರೆ ಎಲ್ಲಾರು ಒಂದ್ ಕಡೆ ಸೃಷ್ಟಿ ಮಾಡ್ಕೊಂಡು, ಬೇರೆ ಏನಾದ್ರೂ ಒಂದು ಇತ್ಕೊಂಡು, ಬೇರೆ ತತ್ವದಲ್ಲಿ ಏನಾದ್ರು ಇತ್ಕೊಂಡು, ಬೇರೆ ಮಾತುಗಳನ್ನ ಆಡ್ಕೊಂಡು, ಅಥವಾ ಬೇರೆ ಮಾತಿಲ್ಲದೆ ಕಾರ್ಯಗಳನ್ನ ಮಾಡ್ಕೊಂಡು ಹಾರ್ಕೊಂಡು ಅಲ್ಲೇ ಪ್ರಕಟ ಆಗೋದು, ಅಲ್ಲೇ ಇದಾಗೋದು, ಇಲ್ಲ ಬೇಡ, ಇದು ದೈವಿಕ ಆಚರಣೆ, ಇದಕ್ಕೆ ವಿರುದ್ಧವಾಗಿ ಏನಾದ್ರೂ ಒಂದು ರಚನೆ ಆಗಿದ್ರೆ ಆ ನೀವು ಬೇರೆ. ಇದೆಲ್ಲ ಏನಿದೆ ಹಿಂದಿನ ಕಾಲದ ವೇದಗಳಾಗಿರ್ಬೋದು, ಪುರಾಣಗಳಾಗಿರ್ಬೋದು, ಶಾಸ್ತ್ರಗಳಾಗಿರ್ಬೋದು, ಉಪನಿಷತ್ತುಗಳಾಗಿರ್ಬೋದು, ಆಗಮಶಾಸ್ತ್ರಗಳಾಗಿರ್ಬೋದು, ದೈವಿಕ ಆಚರಣೆಗಳಾಗಿರ್ಬೋದು, ಎಲ್ಲವೂ ಕೂಡ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಅದರ ಅಂತರ್ಗತದಲ್ಲೇ ಇಲ್ಲಿ ನಡೀತಾ ಇರೋದು.
ಹಾಗಾಗಿ ನೀವು ಬೇರೆ ಅಲ್ಲ, ಆತ್ಮ ಪರಮಾತ್ಮ, ಪರಮಾತ್ಮನ ಸೃಷ್ಟಿ ಅಂಶ. ಹಾಗಾಗಿ ಪ್ರಕೃತಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡೋದ್ರಿಂದ ಯಥಾಪ್ರಕಾರವಾದಂಥ ಸಕಾರಾತ್ಮಕ ಅನುಭವ, ಇದು ಮನುಷ್ಯ ಜೀವನ ಅನುಭವ ನಿಮಗೆ ನೆನಪಿರಲಿ. ಇದು ಅನುಭವಕ್ಕೋಸ್ಕರ, ಯಾಕೆಂದ್ರೆ ಆತ್ಮ ವಿನಾಶ ಇಲ್ಲೇ ಇರೋದಿಲ್ಲ, ಅದು ಹೋಗುತ್ತೆ ಬೇರೆ ಕಡೆ, ಮತ್ತೆ ಮತ್ತೆ ಬೇರೆ ಬೇರೆ ಅನುಭವ ಪಡೀಲಿಕ್ಕೆ ಹೋಗುತ್ತೆ. ನಿರಂತರ ಚಲನೆ, ಆತ್ಮಶಕ್ತಿ ಉಳಿದಂಥ ಪಕ್ಷದಲ್ಲಿ ನಿರಂತರ ಚಲನೆ. ಇದಕ್ಕೆ ನೂರು ವರ್ಷ, ಇದು ಕಾಲ ಅಲ್ಲ, ಇದು ಇದ್ರ ಯಾವ ಲೆಕ್ಕಕ್ಕೂ ಆಟುಗುಂಟು ಲೆಕ್ಕಕ್ಕಿಲ್ಲ ಅನ್ನೋ ಹಾಗೆ. ಮೇಲಿನ ಲೋಕಗಳಿಗೆ ಹೋದಂಥ ಪಕ್ಷದಲ್ಲಿ ಸ್ವರ್ಗದಲ್ಲಿ ಕಾಲ ಬೇರೆ, ಸ್ವರ್ಗದಲ್ಲಿ ಸಮಯ ಬೇರೆ, ಬ್ರಹ್ಮದೇವನ ಸಮಯ ಬೇರೆ, ಶಿವಪ್ಪನ ಸಮಯ ಸಮಯ ಬೇರೆ, ನಾರಾಯಣನ ಸಮಯ ಬೇರೆ, ಆ ಅಲ್ಲಿನ ಲೋಕಗಳ ಸಮಯ ಬೇರೆ. ಹಾಗಾಗಿ ಸಮಯ ಲೆಕ್ಕಕ್ಕಿಲ್ಲ, ಆಟುಕುಂಟು ಲೆಕ್ಕಕ್ಕಿಲ್ಲ. ಹಾಗಾಗಿ ಸಮಯದ ಬಗ್ಗೆ ನೀವು ಇದು ಮಾಡಬೇಡಿ. ಆತ್ಮಸ್ವರೂಪವನ್ನು ನೀವು ನೋಡಿ, ಆತ್ಮದ ಶಕ್ತಿಯನ್ನು ನೀವು ನೋಡಿ. ಆತ್ಮ ಅವಿನಾಶಿ, ಇಲ್ಲಿರುತ್ತೆ, ಮತ್ತಿನ್ನೊಂದು ಟೈಮು ಇನ್ನೊಂದು ಲೋಕಗಳಿಗೆ ತೆರಳುತ್ತೆ, ಪ್ರಯಾಣವನ್ನ ಮಾಡುತ್ತೆ. ಎನಿವೇರ್ ಎನಿ ಟೈಮ್ ಉಪಸ್ಥಿತಿ ಇರುತ್ತೆ. ದೇಹದ ಹೊದಿಕೆಗಳು ಬೇರೆ ಬೇರೆ ಆಗ್ಬೋದು, ತತ್ವಗಳು ಬೇರೆ ಆಗಿರ್ಬೋದು, ಆಚರಣೆಗಳು ಬೇರೆ ಆಗಿರ್ಬೋದು, ಆದರೆ ಉಪಸ್ಥಿತವಿರುತ್ತೆ. ನೀವು ಆತ್ಮ ಅವಿನಾಶಿ ಅಂತ ಹೇಳ್ತಾ ಇವಿಡು ನಾನು ಮುಗಿಸೋದಕ್ಕೆ ಮುಂಚೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟಮಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ತಗಳು ಮೈಕಾಗಿ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಮಾಟ ಮತ್ತು ತಂತ್ರ ಸಮಸ್ಯೆ ಏನು ಮಾಡಿರ್ತಾರೆ ಅದನ್ನ ಸಂಕಲ್ಪವನ್ನು ಮಾಡಿ ಹಾಕಿ ಈ ಧೂಪದ ಪೌಡರ್ ಬೆಳಗ್ಗೆ ಸಾಯಂಕಾಲ ಹಾಕೋದ್ರಿಂದ ದೊಡ್ಡ ದೊಡ್ಡ ಆತ್ಮ ಎನರ್ಜಿಗಳು ಮನೆಯಲ್ಲಿರ್ತಕ್ಕಂಥದ್ದು, ಹೊರಗಡೆ ಇರ್ತಕ್ಕಂಥದ್ದು ಬಾಧೆಯನ್ನು ಕೊಡ್ತಾ ಇರ್ತವೆ, ಮನಸ್ಸಿನ ಮೇಲೆ ಪ್ರಭಾವ ಬೀರ್ತವೆ, ಬುದ್ಧಿ ಮೇಲೆ ಪ್ರಭಾವ ಬೀರ್ತವೆ. ಆ ಮನುಷ್ಯನನ್ನ ಶಾಂತದಿಂದ ಕ್ರೂರ ಸ್ಥಿತಿಗೆ ತಕ್ಷಣದಲ್ಲಿ ಕೊಂಡೊಯ್ತವೆ. ಅದಕ್ಕೆ ಕಾರಣ ದೇಹದಲ್ಲಿ ಇರ್ತಕ್ಕಂಥ ಮಾತ್ರ ಮಾತ್ರ ಅಲ್ಲ, ಮನೆಯಲ್ಲಿ ಕೂಡ ಅದೇ ರೀತಿಯಾದಂಥ ಹಾವಳಿ ಇರ್ತವೆ. ಅವು ಹೆಚ್ಚಿನ ಪ್ರಮಾಣದಲ್ಲಿ ಇದ್ರೆ ಮನುಷ್ಯನಿಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. ಕಡಿಮೆ ಪ್ರಮಾಣದಲ್ಲಿದ್ರೆ ಅವು ಕೂಡ ಭಯ ಪಡ್ತಾವೆ. ಅಷ್ಟರ ಮಟ್ಟಿಗೆ ಮನುಷ್ಯನ ಜೀವಾತ್ಮವನ್ನು ಬೊಗ್ಸೋದ ಏನು ಪ್ರಶ್ನೆ ಬಂತು, ಬೊಗ್ಸೋದಕ್ಕೂ ಆಗೋದಿಲ್ಲ, ನೋವು ಕೊಡೋದಕ್ಕೂ ಆಗೋದಿಲ್ಲ, ಸಮಸ್ಯೆ ಕೊಡೋದಕ್ಕೂ ಆಗೋದಿಲ್ಲ. ಅದರಿಂದಾಗಿ ನಿಮ್ಮ ದೇಹದಲ್ಲಿ ಮಾತ್ರ ಅಲ್ಲ, ನಿಮ್ಮ ಮನೆಗಳಲ್ಲಿ, ಜೀವನದಲ್ಲಿ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಜನಗಳಲ್ಲಿ, ಜನರ ಸುತ್ತಮುತ್ತ ವಾತಾವರಣದಲ್ಲಿ ನೀವು ಕೆಲಸ ಕಾರ್ಯನೇ ಮಾಡಿ, ಕೃಷಿ ಚಟುವಟಿಕೆಯನ್ನೇ ಮಾಡಿ, ವ್ಯಾಪಾರ, ಉದ್ಯಮ, ಕ್ರೀಡೆ, ಕಲೆ ಚಟುವಟಿಕೆ ಇದ್ದರೆ ಎಲ್ಲೇ ನೀವು ಇರಿ, ಅಂತ ಸಂದರ್ಭದಲ್ಲಿ ನಿಮಗೆ ದೇಹದಲ್ಲಿ ಬಾಧೆ ಆಗ್ತಾ ಇದೆ ಅಂದ್ರೆ ನಿಮ್ಮ ಸುತ್ತಮುತ್ತ ಅವಶ್ಯವಾಗಿದ್ದಾರೆ ಅಂತ. ಯಾಕೆಂದ್ರೆ ನಿಮ್ಮ ಜೀವಾತ್ಮವನ್ನು ಕಂಟ್ರೋಲ್ ಮಾಡ್ತಕ್ಕಂಥವ್ರು ಒಳಗೂ ಹೊರಗೂ ಇದ್ದಂತಹ ಪಕ್ಷದಲ್ಲಿ ಅದನ್ನ ಬಗ್ಸ್ಲಿಕ್ಕಾಗೋದಿಲ್ಲ ಅಂದ್ರೆ ಆಗೋದಿಲ್ಲ. ಅದು ದೇಹವನ್ನೇ ಹೊಂದಿದೆ ಅಂದಮೇಲೆ ಕೇಳೋದೇ ಇಲ್ಲ. ಹಾಗಾಗಿ ಸಂಕಲ್ಪವನ್ನು ಮಾಡಿ ಹಾಕಿ ಮನೆಯಲ್ಲಿರ್ತಕ್ಕಂಥ ನೆಗೆಟಿವಿಟಿ ಹೊರಗಡೆ ಇದು ಹೋದಂತಹ ಪಕ್ಷದಲ್ಲಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು, ತಂತ್ರ ಮಂತ್ರ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ಇಲ್ದಿದ್ರೆ ಅವು ನಿವಾರಣೆ ಮಾಡ್ಕೊಳ್ಳೋದು ದೂರದ ಮಾತು, ದೇಹ ಉಳಿಸ್ಕೊಳ್ಳೋದು, ನೀವು ದೇಹ ಉಳಿಸ್ಕೊಂಡು ಈ ಜೀವನ ನಡೆಸೋದು ಕೂಡ ಕಷ್ಟ ಸಾಧ್ಯ ಆಗುತ್ತೆ. ಯಾರು ಅನುಭವಿಸ್ತಾ ಇದ್ದಾರೆ ಅವರನ್ನೊಂದು ರೌಂಡು ನೋಡ್ಕೊಂಡು ಬನ್ನಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ಇರತಕ್ಕಂಥವ್ರು ಈ ಆಯಿಲನ್ನು ಬಳಸಿ ನೋಡಿ, ಯಾವ ರೀತಿಯಾದಂಥ ರಿಸಲ್ಟ್ ಅನುಕೂಲಕರವಾಗಿ ಲಭ್ಯ ಆಗುತ್ತೆ ನಿಮಗೆ ಗೊತ್ತಾಗುತ್ತೆ. ಪೌಡರ್ ಕೂಡ ಬಳಸಿ ಆತ್ಮ ಸಮಸ್ಯೆ ಇರ್ತಕ್ಕಂಥ ರೋಗ ರುಜಿನ ಇದ್ದ ಸ್ವಲ್ಪ ದಿನ ಅದನ್ನು ಬಳಸಿದ್ರೆ ಸಾಕು.
ಆ ರೀತಿ ಎಷ್ಟು ನೆಗೆಟಿವಿಟಿ ಇರುತ್ತೆ ಅದೆಲ್ಲ ರೆಡ್ಯೂಸ್ ಆಗ್ತಾ ಹೋಗುತ್ತೆ, ಶುದ್ಧ ದೇಹಕ್ಕೆ ಅನುಕೂಲಕರ ಆಗುತ್ತೆ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳು ಬಾಲಗ್ರಹ ಸಮಸ್ಯೆ ನಿವಾರಣೆ ನಿವಾರಣೆಗೋಸ್ಕರ ಔಷಧಿ ಇದೆ. ಇದನ್ನು ಹಾಕಿದ್ರೆ ತಾಯ್ತ ಕಟ್ಟೋದು ಬೇಕಾಗಿಲ್ಲ, ಹಾಗೆಯೇ ಇನ್ನೊಂದು ಬಾಲಗ್ರಹ ಮಾತ್ರೆ ಹಾಕ್ತಾರಲ್ಲ ಆ ರೀತಿಯಾಗಿ ಹಾಕೋದು ಬೇಕಾಗಿಲ್ಲ. ಈ ಔಷಧಿಯನ್ನು ಹಾಕೋದು ಮಕ್ಕಳು ಸ್ವಸ್ಥ ಆರೋಗ್ಯಪೂರ್ಣವಾಗಿರ್ತಾರೆ. ದೋಷ ಇದ್ರೆ ವಿಶೇಷವಾಗಿ ಇದರಲ್ಲಿ ನಿವಾರಣೆ ಆಗ್ತಕ್ಕಂಥದ್ದು ಇರುತ್ತೆ. ನಿವಾರಣೆ ಆದರೆ ಸ್ವಸ್ಥವಾಗಿರೋದು ಮಕ್ಕಳು. ಜೊತೆಗೆ ಫೋನ್ ನಂಬರ್ ಹೇಳಿದೆ, ಇದಕ್ಕೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆಯೇ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಯಾವ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಕೊರತೆ ಇದೆ ಅಂತ ಮಕ್ಕಳಿಗೆ ಸಂಬಂಧಪಟ್ಟಂತೆ ವಿದ್ಯಾಭ್ಯಾಸದ ಇಂಪ್ರೂವ್ಮೆಂಟ್ಗೆ ಮತ್ತು ಜ್ಞಾನಕ್ಕೋಸ್ಕರ ವಿದ್ಯಾಭ್ಯಾಸಕ್ಕೋಸ್ಕರ ಔಷಧಿ ಲಭ್ಯ ಇದೆ. ಆ ಒಂದು ಜಾತಕ ಇತ್ಯಾದಿ ಪರಿಶೀಲನೆಯನ್ನು ಮಾಡಿಕೊಂಡು, ಹಸ್ತ ಪರಿಶೀಲನೆ ಇತ್ಯಾದಿ ಮಾಡಿಕೊಂಡು ಔಷಧಿಯನ್ನು ನೀವು ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತೇನೆ. ಮದ್ದು ಹಾಕಿದ್ರೂ ಕೂಡ ಅಷ್ಟೇ, ಯಾರಾದರೂ ಹೊಟ್ಟೆಗೆ ಮದ್ದು ಹಾಕಿದ್ರೆ ಅಂತ ಸಂದರ್ಭದಲ್ಲಿ ಅದಕ್ಕೆ ನಿವಾರಣೆಗೂ ಕೂಡ ಔಷಧಿ ಲಭ್ಯ ಇದೆ. ಆಸಕ್ತರು ಇದರ ಪ್ರಯೋಜನವನ್ನು ಪಡೆಯಬಹುದು. ಫೋನ್ ನಂಬರ್ ಏನು ಹೇಳಿದೆ, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ನಂಬರ್ಗೆ ಕನ್ಸಲ್ಟೇಷನ್ ತಗೊಂಡು ವಿಚಾರಣೆ ಮಾಡ್ಕೋಬೋದು, ಪರಿಶೀಲನೆಯನ್ನು ಮಾಡಿಸ್ಕೋಬೋದು, ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಈ ಒಂದು ಅಂಶವನ್ನು ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.